ನೋಡ್ರಿ ರೈತರ, ಇದು ನಮ್ಮ ಹೊಲ. ಬಿಳಿ ಜೋಳ ಬಿತ್ತಿದೆವು. ಈ ವರ್ಷ ಮಳೆ ಸ್ವಲ್ಪ ಚಲೋ ಆದ ಕಾರಣ ಜೋಳ ಚಲೋ ಬಂದೈತಿ.
ರೈತ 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 ಅನ್ನ
ಇದು ಎರಡು ಎಕರೆ ಐತಿ. ಕೆಳಗೆ ಎರಡು ಎಕರೆ ಕಡಲೆ ಇದೆ. ನಂತರ
ಹೋಗೋಣ ಮಾವ, ಹೋಗೋಣವಾ?
ಕುಸುಬಿ ಕಡಲೆ ಆ ಕಡೆ ಐತಿ. ಜೋಳ ನೋಡ್ರಿ, ಕೆಂಪು ನೆಲ ಅದು ಚಂದ ಬಂದೈತಿ, ಮಸ್ತ್ ಇದೆ.
Oh. ಜಯ ಜಯ.
ನಿಮ್ಗೆ ಹೆಂಗೆ ಅನಿಸ್ತೈತಿ ಜೋಳ ಅದು ನೋಡಿ? ನಿಮ್ಮ ಕಡೆ ಜೋಳ ಅದು ಬಿರ್ತಿದ್ರೆ ಇದನ್ನು ಮಾಡಿರಿ. ಇವ ನಮ್ಮ ಎತ್ತುಗಳು, ನಮ್ಮ ಮಾವಗಳ ಎತ್ತುಗಳು ಮೇಯಾಕೆ ಬಿಟ್ಟಿದ್ದಾರೆ. ಇವಾಗ ಗೋಧಿ ಬಿತ್ತಿರ ಅದಕ್ಕೆ ಮೇಯಾಕೆ ಬಿಟ್ಟಿದ್ದಾರೆ. ನೋಡ್ರಿ ಹೆಂಗದ ಎರಡು ಇವಾಗ ತಂದವ್ರಿ, ಚಲೋ ಅದಾವ್ರಿ.
ಬಸವ, ಏ ಬಸವ, ಏ ಬಸವ,
ರಾಮ ಲಕ್ಷ್ಮಣ ಅಂತ ಹೆಸರು ಐತಿ ಇವಕ್ಕೆ ಎರಡಕ್ಕೂ. ನೋಡ್ರಿ, ನಿಮ್ಮಲ್ಲಿ ಎತ್ತುಗಳಿದ್ರೆ, ನೀವು ರೈತರಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ.
ಓಯ್.
ಹೆಂಗೆ ಅನ್ಸತ್ತೈತ್ರಿ ಹಳ್ಳಿ ಜೀವನ? ನೋಡ್ರಿ, ಈ ಥರ ಐತಿ. ಇಲ್ಲಿ ನೋಡ್ರಿ, ಜೋ ಗೋಧಿ ಬಿತ್ತಾರೆ. ಇದೇ ಗೋಧಿ ಬಿತ್ತಿದಾರ, ಸಾಲು ಬಿಡತ್ತಾರ. ಗೋಧಿ ಬಿತ್ತಿ ನೀರು ಹಸ್ಬೇಕು. ನೋಡ್ರಿ, ಚಲೋ ಇದಾರೆ. ನೋಡ್ರಿ ಯಾವ ರೀತಿ ಬಿತ್ತಾರೆ. ಇಲ್ಲಿ ನೋಡ್ರಿ, ಅಲ್ಲಿ ಬಾಜುಕ ನೋಡ್ರಿ ಗೋಧಿ ಬಿತ್ತಾರ. ಇವರು ಗಂಗಪ್ಪ ಅಂತೇಳಿ ಸಾಲು ಬಿಡತ್ತಾರ. ಅಲ್ಲಿ ದೂರ್ಲೆ ಕೂತಾರಲ್ಲ ಅವ್ರು ಬಸವಣ್ಣಪ್ಪ. ಇದು ಹೊಲ ರೈತರ ಜೀವನ ಹೆಂಗದ ನೋಡ್ರಿ. ನಿಮ್ಗೆ ಹೆಂಗೆ ಅನಿಸ್ತೈತಿ? ಲೈಕ್ ಮಾಡಿರಿ, ಶೇರ್ ಮಾಡಿರಿ.